ಸರ್, ಈಗ ನೀವು ಕೂಡ ಚಿತ್ರ ಮಾಡಿದವರು, ಆ ಒಂದು ನಿರ್ಮಾಪಕರಿಗೆ ಗೌರವ ಕೊಡುವಂಥದ್ದು ಇದ್ರ ಬಗ್ಗೆ ತಮಗೂ ಕೂಡ ಗೊತ್ತಿದೆ ಹೇಗೆ ಏನು ಎತ್ತ ಅಂತ ಹೇಳಿ. ಆದರೆ ಒಂದಿಷ್ಟು ಆರೋಪಗಳು ಕೇಳಿ ಬಂದಿರುವಂಥದ್ದು, ಒಂದಿಷ್ಟು ನಿರ್ಮಾಪಕರಿಗೆ ಹೊಡೆದಿರುವಂಥದ್ದು, ಮತ್ತು ಸೆಟ್ಗಳಲ್ಲಿ, ಫಿಲ್ಮ್ ಸೆಟ್ಗಳಲ್ಲಿ ಅವರ ಒಂದು ವರ್ತನೆ ಏನಿದೆ ಇದು ಯಾವ ಕಾರಣಕ್ಕೆ ಅಂತ ಹೇಳ್ಬೋದಾ ಸರ್? ಅಂತ ಹೇಳಿದರೆ ಮಾನಸಿಕವಾಗಿ ಎಲ್ಲಾದರೂ ಅಹಂ ಅಥವಾ ಎಲ್ಲೋ ಚಟಗಳು ಅವರನ್ನ ಹಾಳು ಮಾಡ್ತಾ, ಅವರ ಸಂಗಡಿಗರು ಅವ್ರನ್ನ ಹಾಳು ಮಾಡಿದ್ರಾ ಅಂತ.
ನಾವು ಸಿನಿಮಾ ರಂಗದಲ್ಲಿ ಏನು ತೋರಿಸ್ತೀವಿ, ಹೀರೋಯಿಸಮ್ ಅಂತ ಹೇಳ್ತೀವಲ್ಲ ಪದ ಚರಣ್ ಗೆಳೆಯ, ಹೀರೋಯಿಸಮ್ ಅಂದಾಗ ಸಿ ಇವಾಗ ನೀವು ಬುದ್ಧಿಶಕ್ತಿ ಉಪಯೋಗಿಸ್ಕೊಂಡು ನಿನ್ನ ಯುಕ್ತಿ ಉಪಯೋಗಿಸ್ಕೊಂಡು ಏನಾದ್ರು ಒಂದು ಸರಿಪಡಿಸಿದ್ರೆ ಅದು ಹೀರೋಯಿಸಮ್ ಲೆಕ್ಕ ಬರಲ್ಲ. ನೀನು ಒಡೆದು ಬಡ್ದು ಸರಿಪಡಿಸಿದ್ರೆ ಸಿನಿಮಾದಲ್ಲಿ ಇಪ್ಪತ್ತು ಜನ ಐವತ್ತು ಜನ ಒಡೆದು ಬಡ್ದು ಮಾಡಿದಾಗ ಹೀರೋಯಿಸಮ್ ಅಂತಾರೆ. ನಿನಗೆ ಸಿನಿಮಾದಲ್ಲಿ ಹೀರೋಯಿಸಮ್ ಒಡೆಯೋದು ಬಡಿಯೋದು ಅಂದಾಗ ನಿಜ ಜೀವನದಲ್ಲಿ ಹೀರೋಯಿಸಮ್ ಯಾಕೆ ಒಡೆಯೋದು ಬಡಿಯೋದಾಗಬಾರ್ದು ಅಂತ ಒಂದು ತಲೆಗೆ ಬಂದ್ಬಿಡುತ್ತೆ. ಅದು ಒಬ್ಬ ಅಭಿಮಾನಿಗೆ ಬರೋದಷ್ಟೇ. ನಾನು ಜೈಲಿಗೆ ಹೋಗಿದ್ದೆ ಎರಡು ಸಲ. ಒಂದು ಸಲ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಟ್ವೀಟ್ ಆಗಿತ್ತು, ಜೈಲಿಗೆ ಹೋಗಿದ್ದೆ ನಮ್ಮ ಹೋರಾಟಕ್ಕೆ. ಮೊದಲನೇ ಸಲ ಜೈಲಿಗೆ ಹೋದಾಗ ನಾನು ನಡ್ಕೊಂಡು ಹೋಗ್ತಾ ಸೆಲ್ಲಲ್ಲಿ ಅಲ್ಲಿ ಹೋದಾಗ ಒಬ್ಬ ಹುಡುಗ, ಒಬ್ಬ ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷದ ಹುಡುಗ ಬೆವರು ಸುರಿಸ್ತಾ ಇದ್ದ. ಅವನು ಬಂದು ಅವನು, ಅಣ್ಣ ನಿಮ್ಮ ಹತ್ರ ಮಾತಾಡಬೇಕು ಅಂದ. ಏನಪ್ಪ, ಅವನು ಒಂಥರ ಅಲ್ಲಾಡ್ತಾ ಇದ್ದ. ಅವನು ಹೇಳ್ದ, ಅಣ್ಣ ನಾನು ನಿಮ್ಮ ಸಿನಿಮಾಗಳು ನೋಡ್ಕೊಂಡು ನಾನು ಕೊಲೆನೇ ಮಾಡ್ಬಿಟ್ಟಿದ್ದೀನಿ, ಅದಕ್ಕೆ ಇಲ್ಲಿದ್ದೀನಿ ಅಂದ. ನಾನು ಏನಪ್ಪ ನೀನು ಹಿಂಗೆ ಹೇಳ್ತೀಯ, ಸಿನಿಮಾ ನೋಡಿ ನೀನು ಮೈನಾ ನೋಡ್ದ? ಹೌದಣ್ಣ ಮೈನಾ ನೋಡಿದೆ, ಅದಕ್ಕೆ ಮದುವೆ ಆದೆ ಅಂದ. ಅಂದರೆ ನೋಡಿ, ಆ ಮದುವೆ, ಆ ಪ್ರೀತಿ ವಿಶ್ವಾಸ ತೋರಿಸ್ತಾ ಮದುವೆ ಆಗ್ತಾನೆ. ಆ ಹಿಂಸೆ, ಆ ಒಡೆಯೋದು ಬಡಿಯೋದು ತೋರಿಸ್ದಾಗ ಕೊಲೆ ಮಾಡ್ತಾನೆ. ಇದು ಅಭಿಮಾನಿಗಳ ಮನಸ್ಸಿನ ಮೇಲೆ ಪರಿಣಾಮ ಬೀರತ್ತೆ ಅಂದಮೇಲೆ ಸಹಜವಾದ ಅಭಿಮಾನಿ. ನಾನು ಜೈಲಿಗೆ ಹೋಗಿ ನಾನು ಹೇಳ್ತಿರೋ ಘಟನೆ ಇದು. ಅವನು ಇನ್ನೂ ಇರ್ಬೋದು ಅವ್ನು ಜೈಲಲ್ಲಿ, ಚಿಕ್ಕ ಹುಡುಗ ಅವನು. ಆ ಥರ ಕ್ಯಾರೆಕ್ಟರ್ ಆ್ಯಕ್ಟಿಂಗ್ ಮಾಡೋವನಿಗೆ ಯಾಕೆ ಪರಿಣಾಮ ಆಗಲ್ಲ? ಅವನಿಗೆ ಯಾಕೆ ನಾನು ಬುದ್ಧಿಶಕ್ತಿ ತಾಳ್ಮೆಯಿಂದ, ಒಳ್ಳೆ ಒಂದು ಯೋಚನೆಯಿಂದ, ಒಳ್ಳೆ ಒಂದು ಕೆಲಸದಿಂದ ನಾನು ಇದನ್ನು ಮಾಡಬೇಕು ಅಂತ ಅನ್ನೋಕ್ಕಿಂತ ಸಿನಿಮಾದಲ್ಲಿ ಎಲ್ಲ ಒಡೆದು ಬಡ್ದು ನನಗೆ ಬಿಲ್ಡಪ್ ಸಿಗತ್ತೆ, ಕಲೆಕ್ಷನ್ ಸಿಗತ್ತೆ, ಕ್ಯಾರೆಕ್ಟರ್ಗೂ ಹೀರೋಯಿಸಮು, ನಿಜ ಜೀವನದಲ್ಲೂ ನಾನು ಮಾಡ್ತೀನಿ, ಅದರಿಂದನೇ ಬುದ್ಧಿ ಕಲಿಸ್ತೀನಿ ಅಂತ ಅನ್ಸ್ಬಿಡುತ್ತೆ.
ಸರ್, ಈಗ ದರ್ಶನ್ ಅವರಿಗೆ ಏನೋ ಒಂದು ಕಡೆಯಲ್ಲಿ ಎಲ್ಲೋ ಚಿತ್ರಗಳನ್ನ ಮಾಡ್ತಾ ಮಾಡ್ತಾ ಕಾರು, ಬಂಗ್ಲೆ ಇದ್ರ ಮೇಲೆ ಆಮಿಷ ಜಾಸ್ತಿ ಆಯ್ತಾ?
ಸಿ ನಮಗೇನಾಗುತ್ತೆ ಅಂದರೆ ಚರಣ್ ಗೆಳೆಯ, ನಮ್ಮ ವ್ಯಾಲ್ಯೂ ಸಿಸ್ಟಮ್, ನಮ್ಮ ಮೌಲ್ಯದ ಒಂದು ವ್ಯವಸ್ಥೆ ಭಾಳ ಮುಖ್ಯ. ನಾವು ಏನು ಮುಖ್ಯ ಮಾಡ್ತೀವಿ? ಸಿನಿಮಾ ರಂಗಕ್ಕೆ ಸೇರೋರು ಚರಣ್ ಗೆಳೆಯ, ಅವರೇನು ಸೇರಿದಾಗ ಸಮಾಜಕ್ಕೇನೋ ವಾಪಸ್ ಕೊಡಬೇಕು, ಅಥವಾ ಒಂದು ಏನೋ ಒಂದು ಸರ್ಕಾರಿ ಶಾಲೆನೋ, ಒಂದು ಕೆರೆ ಹೂಳೆತ್ತದೋ, ಒಂದು ಏನೋ ಒಳ್ಳೆ ಕೆಲಸ ಮಾಡಬೇಕು ಅಂತ ಸೇರಲ್ಲ. ಸಿನಿಮಾ ರಂಗಕ್ಕೆ ಸೇರೋದು ಎರಡು ಕಾರಣಕ್ಕೆ. ಒಂದು, ಒಂದು ಅಭಿನಯದ ಬಗ್ಗೆ ಆಸಕ್ತಿ ಇರ್ಬೋದು. ಮತ್ತು ಎರಡನೇದು ಏನಂದ್ರೆ, ನಾನು ಹೆಸರು ಮಾಡ್ಕೋಬೇಕು, ನಾನು ದುಡ್ಡು ಮಾಡ್ಕೋಬೇಕು, ನನಗೆ ಬಿಲ್ಡಪ್ ಬರಬೇಕು, ನನಗೆ ಅಭಿಮಾನಿಗಳು ಬರಬೇಕು, ನಾನು ಒಂದು ಒಳ್ಳೆ ಪ್ರಚಾರದಲ್ಲಿರಬೇಕು ಅಂತ ಸೇರ್ಕೊತಾರೆ. ಸೊ ನೀವು ಇಂಥ ವ್ಯಾಲ್ಯೂ ಇಟ್ಕೊಂಡು, ಇಂಥ ಉದ್ದೇಶ ಇಟ್ಕೊಂಡು ಸೇರಿಕೊಂಡಾಗ, ನಿನಗೆ ಅಷ್ಟೊಂದು ದುಡ್ಡು ಬಂದಾಗ ನೀನು ಅದನ್ನು ತೊಗೊಂಡು ದಾನ ಧರ್ಮ ಮಾಡ್ತೀಯಾ, ನೀನು ಅದನ್ನು ತೊಗೊಂಡು ಸೇವೆ ಮಾಡ್ತೀಯಾ, ನೀನು ಅದನ್ನು ತೊಗೊಂಡು ಇವಾಗ ಒಂದು ಸರಿ ನೀನು ಒಂದು ಬಿ ಎಮ್ ಡಬ್ಲ್ಯೂ ತೊಗೊಂಡೆ, ನೆಕ್ಸ್ಟ್ ಟೈಮ್ ಲ್ಯಾಂಬರ್ಗಿನಿ ತೊಗೊಂಡೆ, ನೆಕ್ಸ್ಟ್ ಟೈಮ್ ಇನ್ನೂ ಎಕ್ಸ್ಪೆನ್ಸಿವ್ ಕಾರ್ ತೊಗೊಂಡು, ನಿನಗೆ ಆ ನಿನಗೆ ಆ ಒಂದು ಆ ಒಂದು ಬ್ಯಾಲೆನ್ಸ್ ಇರಲ್ಲ. ಇಷ್ಟು ಒಂದು ನಿನಗೆ ಇಷ್ಟು ಕೊಟ್ಟಾಗ ನಿನಗೆ ಆ ಒಂದು ಆ ಒಂಥರ ಅಲ್ಲೋಲ ಕಲ್ಲೋಲ ಆಗ್ಬಿಡುತ್ತೆ. ಅದನ್ನೇನು ಮಾಡೋದು ಇಷ್ಟೊಂದು ದುಡ್ಡು. ಈ ಸಮಾಜದಲ್ಲಿ ಭಾಳ ಅನ್ಯಾಯ ಇದೆ. ಆ ಅನ್ಯಾಯದಲ್ಲಿ ಒಂದೇನೆಂದರೆ ಸಿನಿಮಾ ಸ್ಟಾರ್ಗಳಿಗೆ ಅವರ ಕೊಡುಗೆ ಸಿನಿಮಾದ ಯಶಸ್ಸು, ಕ್ರಿಯಾಶೀಲತೆ ಯಶಸ್ಸಿಗೆ ಕಡಿಮೆ ಇದ್ದರೂ ಕೂಡ ಸಿನಿಮಾ ಹಿಟ್ಟಾದರೆ ಅವ್ರಿಗೆ ಎಷ್ಟು ಬಿಲ್ಡಪ್ ಸಿಗುತ್ತೆ ಸಂಭಾವನೆ ಆಗಿರ್ಬೋದು. ಕಾಟೇರ ಸಿನಿಮಾ ನಾನು ನೋಡಿದೆ, Kaatera cinema fine, Darshan cinema Darshan ಅವ್ರ ಪಾತ್ರ ಮಾಡಿದ್ದಾರೆ. ಆದರೆ ಕಾಟೇರ ಸಿನಿಮಾದ ಯಶಸ್ಸಿಂದ ದರ್ಶನ್ಗೆ ಎಷ್ಟು ಬಿಲ್ಡಪ್ ಸಿಕ್ತು ಅವರ ಕೊಡುಗೆ ಕಂಪೇರ್ ಮಾಡಿದ್ರೆ, ಮತ್ತು ಓವರಾಲು ಕಾಟೇರ ಸಿನಿಮಾ ಸಕ್ಸಸ್ಗೂ ಅದರ ನಿರ್ದೇಶಕರು, ಅದು ಬರಹಗಾರರ ಕೊಡುಗೆ ಎಷ್ಟಿದೆ. ಅವ್ರ ಬರಹಗಾರರು ನನಗೆ ಪರಿಚಯ, ಬರಹಗಾರರು ನಿಮ್ಮ ಹೆಸರು ಗೊತ್ತಾ? ಬರಹಗಾರ ನಿರ್ದೇಶಕರಿಗೆ ಇವಾಗ ಎಲ್ಲ ಕಡೆ ಅವ್ರ ಪ್ರಚಾರದಲ್ಲಿದ್ದಾರಾ? ಸಿ, ಬರಹಗಾರ ನಿರ್ದೇಶಕರಿಂದ ಸಿನಿಮಾ ಓಡತ್ತೆ, ಆದರೆ ಅವ್ರಿಗೆ ಸಿನಿಮಾ ಹಿಟ್ಟಾದರೂ ಬದುಕಕ್ಕಾಗಲ್ಲ. ಯಾರೋ ಕೈಗೊಂಬೆ ಆಗಿ ಮುಖ ತೋರಿಸಿದ ಮೇಲೆ ಬಿಸ್ನೆಸ್ ಆದಮೇಲೆ ಸಿಕ್ಕಾಪಟ್ಟೆ ಸಿಕ್ಬಿಡುತ್ತೆ ಹಿಟ್ಟಾದ್ಮೇಲೆ ತಕ್ಷಣ. ಸೊ ಅವ್ರಿಗೆ ಅದನ್ನು ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ. ಸಿ, ಸಿನಿಮಾ ರಂಗದಲ್ಲಿ ನಮಗೆ ಒಂದು ಒಬ್ಬ ಆದಿವಾಸಿ ಹುಡುಗ ಬಂದಿದ್ದ, ಅವನು ರಾಕೇಶು ರಾಜೇಶು ಒಬ್ಬ ಹುಡುಗ ಬಂದಿದ್ದ. ಅವನದು ಕತೆ ಗೊತ್ತಾಯಿತು. ಅವನು ಅದು ಪ್ಯಾಟೆ ಹುಡುಗ, ಹಳ್ಳಿ ಹುಡುಗ, ಅದು ಯಾವುದೋ ಒಂದು ಶೋಗೆ ಬಂದು ಆಮೇಲೆ ಅವರು ಕೂಡ ಅದರಲ್ಲಿ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗದೆ ಒಬ್ಬ ಆದಿವಾಸಿ ಹುಡುಗ ಜೀವನ ಕಳ್ಕೊಂಡು ಏನೇನೋ ಅನಾಹುತ ನಡೀತು. ಸಿ, ನಮಗೆ ಫೇಮ್ ಅನ್ನೋದು ಅಷ್ಟು ಸುಲಭವಾಗಿ ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ. ದುಡ್ಡು ಅನ್ನೋದು ಕೂಡ ಹ್ಯಾಂಡಲ್ ಮಾಡೋಕ್ಕೆ ಬರಲ್ಲ. ದುಡ್ಡು ಸಿಕ್ತು, ಫೇಮು ಸಿಕ್ತು, ಇನ್ಫ್ಲೂಯೆನ್ಸು ಸಿಕ್ತು, ಅಭಿಮಾನಿಗಳು ಸಿಕ್ತು, ಎಲ್ಲ ಸಿಕ್ತು ಅಂದಮೇಲೆ ನಮಗೆ ಅದನ್ನು ಬ್ಯಾಲೆನ್ಸ್ಡಾಗಿ ಇಟ್ಕೊಂಡು ನೋಡಿ, ಅಪ್ಪು ಸರು ಭಾಳ ಬ್ಯಾಲೆನ್ಸ್ಡಾಗಿರೋರು. ಅಪ್ಪು ಸರ್ ಯಾವುದೂ ಒಂದು ಕೂಡ ಅತಿರೇಕಕ್ಕೆ ಹೋಗ್ತಾ ಇರಲಿಲ್ಲ. ಅವ್ರಿಗೆ ಅದನ್ನು ಚಿಕ್ಕ ವಯಸ್ಸಿಂದನೂ ಹುಟ್ಟು ಬಂದಿದ್ರಲ್ಲ, ಸೊ ಅವ್ರಿಗೆ ನಾನು ಯಾವಾಗ ಕೋಟ್ಯಾಂತರ ಜನ ನೋಡಿದ್ದೀನಿ, ನಾನು ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ನನಗೇನು ನನಗೆ ಆ ಭ್ರಮೆ ಲೋಕಕ್ಕೆ ಹೋಗೋದೇನು ಅವಶ್ಯಕತೆ ಇರಲಿಲ್ಲ ಅವರು. ಬಟ್ ದರ್ಶನ್ಗೆ ಆ ಒಂದು ಮಟ್ಟಕ್ಕೆ ತಳಮಟ್ಟದಿಂದ ಬಂದಿದ್ದಾರೆ ಅಂತ ಅವರೇ ಹೇಳ್ಕೊತಾರೆ, ಕಷ್ಟದಿಂದ ಬಂದಿದ್ದಾರೆ. ಇಷ್ಟು ಮೇಲೆ ಬಂದ ಮೇಲೆ ಅದನ್ನು ಹ್ಯಾಂಡಲ್ ಮಾಡೋಕ್ಕಾಗದೇ ಇದ್ದರೆ, ಅದನ್ನು ತಕ್ಕಂತೆ ಒಳ್ಳೆ ಸೋಷಲ್ ಸರ್ಕಲ್ ಇಲ್ಲದೇ ಇದ್ದರೆ, ಅವ್ರಿಗೆ ಒಳ್ಳೆ ದಾರಿ ಕರ್ಕೊಂಡು ಹೋಗೋ ಸಿನಿಮಾ ರಂಗದ ಸದಸ್ಯರಿಲ್ಲದೆ ಇದ್ದರೆ, ಪ್ರೊಡ್ಯೂಸರೆಲ್ಲ ನೀವೇ ಇಂದ ಚಂದ ದೇವೇಂದ್ರ ನಿಮ್ಮಿಂದ ದುಡ್ಡು ಅಂತ ಅವರಿಗೆ ಬಕೆಟ್ಗಿರಿ ಮಾಡ್ಕೊಂಡು ಅವ್ರಿಗೆ ಚಮಚಗಿರಿ ಮಾಡ್ಕೊಂಡು ಅವ್ರನ್ನೇ ತಲೆ ಮೇಲೆ ಕೂರಿಸ್ಕೊಂಡ್ರೆ ಅವಾಗ ಇನ್ನೇನಾಗತ್ತೆ? ನಾನೇ ಹಿಂಗೆ ಹಂಗೆ ನಾನೇ ಆಕಾಶದಿಂದ ಉದುರಿಂದ ತಲೆಗೆ ಹೋಗ್ಬಿಡುತ್ತೆ. ಸೊ ಇದೆಲ್ಲ ಸೇರಿ ಅವ್ರ ವ್ಯಾಲ್ಯೂಸ್ ಏನಂದರೆ ಮನೆ, ಕಾರು, ದುಡ್ಡು, ಖರ್ಚು, ಇದೆಲ್ಲ ಸುಮ್ಮನೆ ಬಿಲ್ಡಪ್. ಆ ದುಡ್ಡನ್ನೇ ಎಷ್ಟು ಒಳ್ಳೇದು ಮಾಡ್ಬೋದು, ಉತ್ತಮ ಸಮಾಜ ಮಾಡ್ಬೋದು. ಇವತ್ತು ಅಪ್ಪು ಸರ್ನ ನೆನೆಸ್ಕೊಳ್ಳೋದು ಚರಣ್, ಅವ್ರು ಎಷ್ಟು ದುಡ್ಡು ಮಾಡ್ಕೊಂಡ್ರು ಅಂತ ಅಲ್ಲ, ಭಾಳ ದುಡ್ಡು ಮಾಡಿದ್ದಾರೆ, ದುಡ್ಡು ಮಾಡ್ಕೊಂಡ್ರು ಅಲ್ಲ, ಎಷ್ಟು ಸಿನಿಮಾ ಮಾಡಿದ್ರು ಅಲ್ಲ, ಏನೇನು ಸಿನಿಮಾದಲ್ಲಿ ಏನೇನು ಪಾತ್ರ, ಏನೇನು ಡೈಲಾಗ್ ಹೊಡೆದು, ಏನೇನು ಸ್ಟೆಪ್ ಹಾಕಿದ್ರು ಅಲ್ಲ, ಸಮಾಜಕ್ಕೆ ಎಷ್ಟು ಸಮಾಜ ಸೇವೆ ಮಾಡಿದ್ರು ಅಂತ ನಾವು ಇವತ್ತು ನೆನೆಸ್ಕೊತೀವಿ. ಅವ್ರು ಸತ್ತ ಮೇಲೆ ಅದೇ ಹೇಳಿದ್ದು ಎರಡು ವರ್ಷದ ಹಿಂದೆ. ದರ್ಶನ್ನು ಅದನ್ನು ನೆನೆಸ್ಕೊಂಡು ಎಲ್ಲ ಸಿನಿಮಾ ನಟರು ನಟಿಯರು ಅದನ್ನು ನೆನೆಸ್ಕೊಂಡು ಸಮಾಜ ಸೇವೆ ನಾವು ಮಾಡಬೇಕು ಹೊರತು ದುಡ್ಡಿಂದ ಬರೀ ಕಾರ್ ತೊಗೊಳ್ಳೋದು, ಮನೆ ತೊಗೊಳ್ಳೋದು, ಬಿಲ್ಡಪ್ ತೊಗೊಳ್ಳೋದು ಬದುಕಕ್ಕೆ ಬೇಕು, ಆದರೆ ಇದೇ ನಮ್ಮ ಬದುಕಾಗಬಾರ್ದು.